ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ದುರ್ಗಾ ಸರಸ್ವತಿ ಮಹಾಲಕ್ಷ್ಮೀ ದೇವತಾಯ ನಮೋ ನಮಃ. ಕಳೆದ ವಿಡಿಯೋದಲ್ಲಿ ಕುಣಿಗಲ್ದ ವಾಸ್ತು
ಶ್ರೀ ಅಂತ ಬರೀಬೇಕು, ಶ್ರೀ ಅಂತ.
ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿ ಹಾಗೂ ಎಡೆಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಪ್ರಸನ್ನ. ಅಗ್ನಿ ನಮೋ ನಮಃ.
ಹೇ ಅಗ್ನಿ ನಮೋ ನಮಃ.
ಏ ಅಗ್ನಿ ನಮೋ ನಮಃ.
ಹೇ ಅಗ್ನಿ ನಮೋ ನಮಃ.
ಏ ಅಗ್ನಿ ನಮೋ ನಮಃ.
ಹೇ ಅಗ್ನಿ ನಮೋ ನಮಃ.
ನನ್ನ ನಿವೇಶನದಲ್ಲಿರುವ ಕೆಟ್ಟ ದುಷ್ಟ ಶಕ್ತಿ ನಿವಾರಣೆಯಾಗಿ ಹೊರಗೋಗಲಿ.
ನನ್ನ ನಿವೇಶನದಲ್ಲಿರುವ ಕೆಟ್ಟ ದುಷ್ಟ ಶಕ್ತಿ ನಿವಾರಣೆಯಾಗಿ ಹೊರಗೋಗಲಿ.
ದೈವಿಕ ಶಕ್ತಿ ನನ್ನ ನಿವೇಶನದಲ್ಲಿ ಬರಲಿ ಎಂದು ನಿನ್ನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ.
ದೈವಿಕ ಶಕ್ತಿ ನನ್ನ ನಿವೇಶನದಲ್ಲಿ ಬರಲಿ ಎಂದು ನಿನ್ನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ.
ಅಗ್ನಿದೇವ ಸಿದ್ಧಿಯಾಗಲಿ, ವೃದ್ಧಿಯಾಗಲಿ, ಅಭಿವೃದ್ಧಿಯಾಗಲಿ, ಸಿದ್ಧಿಯಾಗಲಿ, ವೃದ್ಧಿಯಾಗಲಿ, ಅಭಿವೃದ್ಧಿಯಾಗಲಿ.
ಸಿದ್ಧಿಯಾಗಲಿ, ವೃದ್ಧಿಯಾಗಲಿ, ಅಭಿವೃದ್ಧಿಯಾಗಲಿ, ಸಿದ್ಧಿಯಾಗಲಿ, ವೃದ್ಧಿಯಾಗಲಿ, ಅಭಿವೃದ್ಧಿಯಾಗಲಿ.
ಯಂತ್ರದೇವತಾ ನಮೋ ನಮಃ.
ಯಂತ್ರದೇವತಾ
ನೋಡಿ, ಇವಾಗ ನೋಡಿದ್ದು ಈಶಾನ್ಯ ತತ್ವದಲ್ಲಿ ಶ್ರೀಚಕ್ರ, ವಾಸ್ತುಚಕ್ರ, ನವಗ್ರಹ ಯಂತ್ರಗಳು ಮತ್ತು ಪಿರಮಿಡ್. ಇಲ್ಲಿ ಅಗ್ನಿ ತತ್ವದಲ್ಲೂ ಕೂಡ ಯಂತ್ರಗಳು ಹಾಕಿದ್ವಿ, ಇವಾಗ ಮುಚ್ಚಿದ್ದೀವಿ. ಇದೇ ರೀತಿಯಿಂದ ಸಂಪೂರ್ಣವಾಗಿ ಮನೆಯ ಸುತ್ತ ಇದನ್ನೆಲ್ಲ ಯಾಕೆ ಮಾಡಬೇಕಪ್ಪ ಅಂದರೆ, ಯಾವುದೇ ರೀತಿಯಿಂದ ನಮಗಾಗುವ ಕಣ್ಣು ದೃಷ್ಟಿ ಆಗಲಿ, ವಾಮಾಚಾರ ದೃಷ್ಟಿ ಆಗಲಿ ಮತ್ತು ಭೂತ ಪ್ರೇತಗಳಿಂದ ರಕ್ಷಣೆ ಆಗಲಿ ದೊರಕ್ತದೆ ಅನ್ನೋ ಉದ್ದೇಶದಿಂದ ಹಿಂದಿನ ಕಾಲದಿಂದನೂ ಮಾಡ್ತಾ ಬಂದಿದ್ದು. ನೋಡಿ, ಕಾಣುತ್ತಲ್ಲ, ಒಳಗಡೆ ಪಿರಮಿಡ್ ಇದೆ, ಯಂತ್ರಗಳು ಕೂಡ ಇದ್ದಾವೆ. ಈ ರೀತಿಯಿಂದ ಮಾಡೋದ್ರಿಂದ ಮನೆಗೆ ಯಾವುದೇ ರೀತಿಯಿಂದ ನೆಗೆಟಿವ್ ಬರೋದಿಲ್ಲ ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದು. ಇದು ಕುಣಿಗಲ್ಲಲ್ಲಿ ನಡೆದಂತಹ ಅಷ್ಟದಿಗ್ಬಂಧನ ಹಾಗೂ ಪಿರಮಿಡ್ ಸ್ಥಾಪನೆ ಪೂಜೆ. ನೋಡಿದ್ರಲ್ಲ, ಈ ರೀತಿಯಿಂದ ಇರುತ್ತೆ. ಸ್ಥಾಪನೆ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಚಂಚಲ ಮನಸ್ಥಿತಿ ಇಲ್ಲದೆ ಏಕಾಗ್ರತೆಯಿಂದ ಪೂಜೆಯನ್ನು ನೆರವೇರಿಸಬೇಕಾಗುತ್ತೆ. ಇದು ಒಂದು ಶ್ರಾವಣ ಮಾಸ ಅಥವಾ ಕಾರ್ತೀಕ ಮಾಸ ರಾಜಯೋಗದ ಶುಭ ಸಮಯಗಳಲ್ಲಿ ಕೂಡ ಮಾಡಬಹುದಾಗಿದೆ. ಮನೆಯ 8 ದಿಕ್ಕಲ್ಲಿ, ಈ 4 ದಿಕ್ಕಲ್ಲಿ ಮಾಡಿದ್ವಿ. 4 ದಿಕ್ಕು ಅಥವಾ 8 ದಿಕ್ಕು ಅಥವಾ ಇಂದ್ರಸ್ಥಾನ, ಈ 3 ವಲಯಗಳಲ್ಲಿ ಯಂತ್ರ ಸ್ಥಾಪನೆಯನ್ನು ಕ್ರಮಬದ್ಧವಾಗಿ ಮಾಡಿ ಅದರ ಮೇಲೆ ಪಿರಮಿಡ್ ಇಟ್ಟು ಅದಕ್ಕೆ ಆಗಿರ್ತಕ್ಕಂಥ ಸಮುದ್ರದ ಹರಳನ್ನು ತಂದು ಪೂಜೆ ಕ್ರಮ ಎಲ್ಲ ನೋಡ್ತಾ ಇದ್ರಲ್ಲ, ಆ ರೀತಿಯಿಂದ ಮಾಡೋದ್ರಿಂದ ದೃಷ್ಟಿ ತಾಗೋದಿಲ್ಲ ಹಾಗೂ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲೂ ಅಡಚಣೆ ಉಂಟಾಗೋದಿಲ್ಲ ಮತ್ತು ಭೂತ ಪ್ರೇತಗಳಿಂದ ರಕ್ಷಣೆ ದೊರಕುತ್ತದೆ. ಇದಕ್ಕೆ ಹಿಂದಿನ ಕಾಲದಿಂದ ನಾಭಿ ಸ್ಥಾಪನೆ ಅಂತ ಹೇಳ್ತಿದ್ರು ಅಥವಾ ಶಂಕುಸ್ಥಾಪನೆ ಅಂತ ಹೇಳ್ತಿದ್ವಿ. ಹೀಗೆ ಅದು ರೂಢಿಯಾಗಿ ದಿನಮಾನಗಳು ಕಳೆದಂತೆಲ್ಲ ಅದು ನಶಿಸಿ ಹೋಗ್ತಾ ಇದೆ. ಇತ್ತೀಚೆಗೆ ವಾಸ್ತು ತಜ್ಞರು ಇದನ್ನು ಬೆಳಕಿಗೆ ತರ್ತಾ ಇದ್ದಾರೆ. ಯಾರೆಲ್ಲ ಮನೆಯನ್ನು ಕಟ್ತಾ ಇದ್ದಾರೆ ಅವರು ಖಂಡಿತವಾಗ್ಲೂ ಈ ಒಂದು ಪೂಜೆಯನ್ನು ಮಾಡಿಸಲೇಬೇಕು. ಅಷ್ಟದಿಗ್ಬಂಧನ ಹಾಗೂ ಯಂತ್ರಗಳ ಸ್ಥಾಪನೆ. ಇದೇ ರೀತಿಯಿಂದ ಹೆಚ್ಚಿನ ಮಾಹಿತಿಯನ್ನು ಮುಂದೆ ತಗೊಂಡು ಬರ್ತೀನಿ. ವಾಸ್ತು, ಜ್ಯೋತಿಷ್ಯ, ಸಂಖ್ಯಾಶಾಸ್ತ್ರ, 10 ಹಲವಾರು ವಿಚಾರಗಳ ಕುರಿತಾಗಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಶುಭವಾಗಲಿ, ಶುಭಮಸ್ತು.